ಆನೇಕಲ್ ತಾಲೂಕಿನ ಸರ್ಜಾಪುರದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಬಿಜಿಸಿ ಫೌಂಡೇಶನ್ ಮತ್ತು ಬೆಂಗಳೂರು ಗ್ಯಾಸ್ಟ್ರೋ ಸೆಂಟರ್ ಸಹಯೋಗದಲ್ಲಿ ಗ್ರಾಮೀಣ ಔಟ್ರೀಚ್ ಡೈಜೆಸ್ಟಿವ್ ಹೆಲ್ತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಗ್ರಾಮೀಣ ಔಟ್ರೀಚ್ ಡೈಜೆಸ್ಟಿವ್ ಹೆಲ್ತ್ ಕಾರ್ಯಕ್ರಮಕ್ಕೆ ಗಣ್ಯರು ಹಾಗೂ ಜನಪ್ರತಿನಿಧಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಶಿಬಿರದಲ್ಲಿ ಗ್ಯಾಸ್ಟ್ರಿಕ್ ಮತ್ತು ಇತರ ಜೀರ್ಣಕಾರಿ ಸಮಸ್ಯೆಗಳಿಗೆ ಸಂಬಂಧಿಸಿದ ಎಲ್ಲ ಕಾಯಿಲೆಗಳಿಗೆ ನುರಿತ ವೈದ್ಯರು ಪರೀಕ್ಷೆ ನಡೆಸಿ ಜೊತೆಗೆ ಔಷಧಿಗಳನ್ನು ಸಹ ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ವಿಶೇಷವಾಗಿ ಆನೇಕಲ್ ತಾಲೂಕಿನವರೇ ಆದ ಡಾಕ್ಟರ್ ಯೋಗಾನಂದ ರೆಡ್ಡಿರವರು ಸಾರ್ವಜನಿಕರಿಗೆ ಉಚಿತವಾಗಿ ಆರೋಗ್ಯ ಸೇವೆಯನ್ನು ನೀಡಬೇಕು ಎಂಬುವ ಉದ್ದೇಶದಿಂದ ಸೇವಾ ಮನೋಭಾವದಿಂದ ಕಳೆದ 2 ವರ್ಷಗಳಿಂದ ಗ್ಯಾಸ್ಟ್ರಿಕ್ ಮತ್ತು ಇತರ ಜೀರ್ಣಕಾರಿ ಸಮಸ್ಯೆಗಳಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಉಚಿತ ತಪಾಸಣೆ ಶಿಬಿರಗಳನ್ನು ಆಯೋಜಿಸುತ್ತಾ ಬರುತ್ತಿದ್ದಾರೆ. ವಿಶೇಷವಾಗಿ ಗ್ಯಾಸ್ಟ್ರಿಕ್ ಮತ್ತು ಇತರ ಜೀರ್ಣಕಾರಿ ಸಮಸ್ಯೆಗಳಿಗೆ ಸಂಬಂಧಿಸಿದ ಎಲ್ಲ ಕಾಯಿಲೆಗಳಿಗೆ ಈ ಭಾಗದಲ್ಲಿ ಎಲ್ಲಿಯೂ ಸಹ ಉತ್ತಮವಾದ ಆಸ್ಪತ್ರೆ ಇಲ್ಲ. ಆದರೆ ಡಾಕ್ಟರ್ ಯೋಗಾನಂದ ರೆಡ್ಡಿರವರು ಎಚ್ಎಸ್ಆರ್ ಬಡಾವಣೆಯಲ್ಲಿ ಬೆಂಗಳೂರು ಗ್ಯಾಸ್ಟ್ರೋ ಸೆಂಟರ್ ಪ್ರಾರಂಭಿಸಿ ಈಗಾಗಲೇ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ನೀಡುತ್ತಾ ಬರುತ್ತಿದ್ದಾರೆ. ಜೊತೆಗೆ ಹೋಬಳಿ ಮಟ್ಟದಲ್ಲಿ ಪ್ರತಿ ತಿಂಗಳು ಆರೋಗ್ಯ ಶಿಬಿರಗಳನ್ನು ಆಯೋಜಿಸಿ ಬಡ ಜನರಿಗೆ ಸಂಕಷ್ಟಕ್ಕೆ ನೆರವಾಗುತ್ತಾ ಬರುತ್ತಿದ್ದು, ಇನ್ನು ಡಾಕ್ಟರ್ ಯೋಗಾನಂದ ರೆಡ್ಡಿರವರ ಕಾರ್ಯವೈಖರಿಗೆ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರೇ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಿಬಿರಕ್ಕೆ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತ ಸೇವಾ ಸಹಕಾರ ಸಂಘದ ಮತ್ತು ವಿವೇಕಾನಂದ ಯುವ ಸಂಘದವರು ಸಹ ಸಹಕಾರ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ನಂದಕುಮಾರ್, ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದ ಮುತ್ತನಾಲೂರು ವಿಶ್ವನಾಥ ರೆಡ್ಡಿ, ಉಪಾಧ್ಯಕ್ಷರಾದ ತಿಂಡ್ಲು ಸತೀಶ್ ಗೌಡ, ಸಂಘದ ನಿರ್ದೇಶಕರುಗಳು, ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಕಲಾವತಿ ಮೂರ್ತಿಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರು, ಪರಿಸರ ಪ್ರೇಮಿ ಯಾರಂಡಹಳ್ಳಿ ಲಕ್ಷ್ಮೀಕಾಂತ್ ರೆಡ್ಡಿ, ಸರ್ಜಾಪುರ ಗೋಪಾಲ ರೆಡ್ಡಿ, ಶ್ವೇತಾ ರಾಘವೇಂದ್ರ, ವೈದ್ಯರಾದ Doctor Shailaja Reddy, Doctor Tejaswini Dande, Doctor Vinay, Doctor Amarnath, Doctor Sachin, Doctor Ritu, Doctor Harish Kulkarni, Doctor Bharati, Doctor Santosh ಮತ್ತು ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ಉನ್ನತ ಸ್ಥಾನಕ್ಕೆ ಹೋಗಿ ನಮ್ಮದು ಒಂದು ದಿವಸ ಈ ಜನಕ್ಕೆ ಏನಾದರೂ ಒಂದು ಸಹಕಾರ ಮಾಡ್ಬೇಕಂತ ಫ್ರೀ ಮಾಡಿಕೊಂಡು ಅವರೆಲ್ಲ ಕೆಲಸಗಳು ಬಿಟ್ಟು ಇವತ್ತಿನ ದಿವಸ ಬಂದು ಈ ಜನಗಳ ಸೇವೆಗೆ ನಿಂತಿದ್ದಾರಲ್ಲ, ಅವರಿಗೆ ಬಹಳ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಎಲ್ಲರೂ ಸಹ ಈ ಸದುಪಯೋಗನ ಉಪಯೋಗಿಸ್ಕೊಂಡು, ಹೆಚ್ಚು ತೊಂದರೆ ಇದ್ರೆ ನಿಜವಾಗೂ ಅವ್ರ ಹಾಸ್ಪಿಟಲ್ ಬಳಿ ಹೋದಾಗ ಆವಾಗಲೇ ಮಾತಾಡ್ತಾ ಇದ್ರು, ಅದಕ್ಕೂ ಸಹ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂತ ಸೌಭಾಗ್ಯ ನಮ್ಗೆ ಒದಗಿ ಬಂದಿದೆ. ಎಲ್ಲರೂ ಸಹ ಇದನ್ನು ಉಪಯೋಗಿಸ್ಕೊಬೇಕು ಹೇಳ್ತಾ ನನ್ನ ಮಾತನ್ನು.
ವಿಶ್ವದರ್ಜೆಯ.
ಒಂದು ಗ್ಯಾಸ್ಟ್ರೋ ಎಂಟರಾಲಜಿ ಆಸ್ಪತ್ರೆ ಬೆಂಗಳೂರಿನ HSR ಲೇಔಟಲ್ಲೂ ಇದೆ. ಅಂದರೆ ಇವತ್ತು ಯೋಗಾನಂದ ರೆಡ್ಡಿಯವರ ಚಿಂತನೆ ಏನಿದೆ, ಕೇವಲ ನಾವು ನಗರವಾಸಿಗಳಿಗೆ ಮಾತ್ರ ಚಿಕಿತ್ಸೆ ಕೊಟ್ಟರೆ ಪ್ರಯೋಜನ ಇಲ್ಲ, ನಾವು ಹಳ್ಳಿಗಾಡಿನಲ್ಲಿರ್ತಕ್ಕಂಥ ನಮ್ಮ ಜನರಿಗೆ ಅವರ ಮನೆಯ ಬಾಗಿಲಿಗೆ ಹೋಗಿ ನಾವು ಈ ಸಮಸ್ಯೆಗಳಿಗೆ, ಜೀರ್ಣಾಂಗ ಸಮಸ್ಯೆ ಅಥವಾ ಇದು ಅನ್ನನಾಳ ಆಗ್ಬೋದು ಅಥವಾ ಜೀರ್ಣಾಂಗಕ್ಕೆ ಸಂಬಂಧಪಟ್ಟ ಹಲವಾರು ಸಮಸ್ಯೆಗಳಿಗೆ ಅವರ ಮನೆಯ ಬಾಗಿಲಿಗೆ ಹೋಗಿ ನಾವು ತಪಾಸಣೆ ಮಾಡಿ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡಬೇಕು ಅನ್ನುವ ಪರಿಕಲ್ಪನೆ ಏನಿದೆ ಅದನ್ನು ನಾವೆಲ್ಲ ಮೆಚ್ಚುವಂಥದ್ದು. ಅವರಿಗೆ ವಿಶೇಷವಾಗಿ ಅವರ ತಂಡಕ್ಕೆ, ಇನ್ಫ್ಯಾಕ್ಟು ಅವರ ಜೊತೆ 5 ಜನ ನುರಿತ ತಜ್ಞರು ಬಂದಿದ್ದಾರೆ ಮತ್ತು ಅವರ ಆಸ್ಪತ್ರೆಯ ಸಿಬ್ಬಂದಿಗಳು, ನರ್ಸಸ್ ಆಗ್ಬೋದು, ಟೆಕ್ನಿಷಿಯನ್ಸ್ ಆಗ್ಬೋದು, ಎಲ್ಲ ಸಪೋರ್ಟ್ ಸ್ಟಾಫ್ ಕೂಡ ತಂದಿದ್ದಾರೆ. ಅಂದರೆ HSR ಲೇಔಟಲ್ಲಿ ಇರತಕ್ಕಂಥ ಬೆಂಗಳೂರು ಗ್ಯಾಸ್ಟ್ರೋ ಆಸ್ಪತ್ರೆಯನ್ನೇ ಇವತ್ತು ತಂದಿದ್ದಾರೆ.
ಇವತ್ತು 29ನೇ ತಾರೀಕು ಮೇ. ಇವತ್ತು ಈ ವರ್ಲ್ಡ್ ಡೈಜೆಸ್ಟಿವ್ ಹೆಲ್ತ್ ಡೇ ಅಂತ ಪ್ರಪಂಚದಲ್ಲಿ ಎಲ್ಲ ಕಡೆ ಒಂದು ಈ ಅರಿವು, ಅವೇರ್ನೆಸ್, ಅಂದರೆ ನಮ್ಮ ಜೀರ್ಣಕ್ರಿಯೆ, ಜೀರ್ಣಾಂಗಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆಗಳ ಬಗ್ಗೆ ಇದನ್ನು ಯಾವ ಥರ ತಡೆಗಟ್ಕೊಬೇಕು ಅನ್ನೋ ಒಂದು ಅರಿವನ್ನ ಮೂಡಿಸೋದಕ್ಕೇ ಈ ದಿನ ಇದೆ. ಇವತ್ತು ನಾನು ಡಾಕ್ಟರ್ ಯೋಗಾನಂದ ರೆಡ್ಡಿ, ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟರ್ನ ನಿರ್ದೇಶಕ ಮತ್ತು ಅಲ್ಲಿನ ಮುಖ್ಯ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ನನ್ನ ಸಿಬ್ಬಂದಿ ಒಂದು 45 ಜನ ಇಲ್ಲಿ ಸರ್ಜಾಪುರ ನಮ್ಮ ಗ್ರಾಮೀಣ ಔಟ್ರೀಚ್ ಪ್ರೋಗ್ರಾಮ್ ಅಂತ ಉಚಿತವಾಗಿ ನಮ್ಮ ಹಳ್ಳಿಯವ್ರಿಗೆ ಇದರಿಂದ ಬೆನಿಫಿಟ್ ಆಗಲಿ, ಅವ್ರಿಗೆ ಒಂದು ಡೈಜೆಸ್ಟಿವ್ ಹೆಲ್ತು, ಜೀರ್ಣಕ್ರಿಯೆ, ಜೀರ್ಣಾಂಗ ಆರೋಗ್ಯದ ಬಗ್ಗೆ ಅವರಿಗೆ ಒಂದು ಅರಿವು ಮೂಡಿಸ್ಬೇಕಂತೇಳಿ ನಮ್ಮ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನೇ ಜನರ ಒಂದು ಮನೆ ಬಾಗಿಲಿಗೆ ತೊಗೊಂಬಂದಿದ್ದೀವಿ. ಈ ಶಿಬಿರ ಇಲ್ಲಿ ಸರ್ಜಾಪುರದಲ್ಲಿ ಇವತ್ತು ನಡೀತಾ ಇದೆ. ಇದನ್ನು ನಾವು ಹೋದ ವರ್ಷ ಇದೇ 29ನೇ ತಾರೀಕು ಆನೇಕಲ್ಲಲ್ಲಿ ಶುರು ಮಾಡಿದ್ವಿ. ಸೊ ನಾವು ಎವ್ರಿ ಒಂದು 3-4 ತಿಂಗಳು ಈ ಥರ ಗ್ಯಾಪಲ್ಲಿ ಹಂತ ಹಂತವಾಗಿ ನಾವು ಬೆಂಗಳೂರಿನ ಸುತ್ತಮುತ್ತ ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂದರೆ, ಈ ನಮ್ಮ ಒಂದು ಸೂಪರ್ ಸ್ಪೆಷಲಿಸ್ಟು, ನುರಿತ ತಜ್ಞರು, ಈ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಎಲ್ಲ ನಗರಗಳಲ್ಲಿರ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿರೋರು ಎಷ್ಟೊಂದು ಜನಕ್ಕೆ ನನಗೆ ಗ್ಯಾಸ್ಟ್ರಿಕ್ ಆಗಿದೆ, ನನಗೇನೋ ಪೈಲ್ಸ್ ಆಗಿದೆ, ನನಗೆ ಅಥವಾ ಏನೋ ಬಾಡಿಯಲ್ಲಿ ಹೀಟ್ ಇದೆ, ಅದು ಇದು ಅಂತ ಎಷ್ಟೊಂದು ಸಮಸ್ಯೆಗಳನ್ನ ಅವರು ಗೊತ್ತಿಲ್ಲದೇ ನಿರ್ಲಕ್ಷ್ಯ ಮಾಡಿಕೊಂಡು ಎಷ್ಟೊಂದು ಸರಿ ಕೆಲವೊಂದು ಲಿವರ್ ಡ್ಯಾಮೇಜ್ ಆಗಿ ಅಥವಾ ಕ್ಯಾನ್ಸರ್ಗಳು ಆಗಿ ಆ ಒಂದು ಸ್ಟೇಜಲ್ಲಿ ಬರ್ತಾ ಇರ್ತಾರೆ. ಸೊ ನಮ್ಮ ಉದ್ದೇಶ ಏನಂದರೆ, ಅವರು ನಗರಗಳಲ್ಲಿ ಬಂದು ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲಿ ತೋರಿಸ್ಕೊಳ್ಳಿಕ್ಕಾಗೋದಿಲ್ಲ. ಸೊ ಅವರಿಗೆ ಬಾಗಿಲಿಗೆ ನಾವೇ ಬಂದು ಅವರಿಗೆ ಸೇವೆ ಮಾಡಬೇಕು. ಅವರಿಗೆ ಉಚಿತವಾಗಿ ಒಂದು ಸಮಾಲೋಚನೆ, ಕೆಲವೊಂದು ರಕ್ತ ಪರೀಕ್ಷೆ, ಲಿವರ್ಗೆ ಸಂಬಂಧಪಟ್ಟಿರೋ ಸ್ಕ್ಯಾನು, ಎಂಡೋಸ್ಕೋಪಿ, ಜಠರದಲ್ಲಿ ಏನಾದರೂ ತೊಂದರೆ ಇದೆಯಾ, ಕರಳಲ್ಲಿ ಏನಾದರೂ ತೊಂದರೆ ಇದೆಯಾ ಅದನ್ನು ಹುಡುಕ್ಲಿಕ್ಕೆ, ಅಲ್ಸರೋ ಕ್ಯಾನ್ಸರೋ ಇನ್ನೊಂದು ಇರೋದು, ಇನ್ನು ಈ ಉಚಿತವಾಗಿ ಅವರಿಗೆ ಬೇಕಾಗಿರೋವಂಥ ಕೆಲವೊಂದು ಔಷಧಿಗಳು, ಇದನ್ನೆಲ್ಲ ನಾವು ಫ್ರೀಯಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರೋ ಜನರಿಗೆ ಬೆನಿಫಿಟ್ ಆಗಬೇಕಂತ ಒಂದು ಒಳ್ಳೆಯ ಉದ್ದೇಶದಿಂದ, ಒಂದು ಸೇವೆ ಮನೋಭಾವದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ. ನನ್ನ ಜೊತೆ 8 ಜನ ನುರಿತ ತಜ್ಞರು ಇದ್ದಾರೆ. ಸೊ ಮಕ್ಕಳನ್ನು ನೋಡುವಂಥ ಪೀಡಿಯಾಟ್ರಿಕ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು, ಇನ್ನು ಈ ನಾವು ತಿನ್ನೋ ಆಹಾರದ ಮೇಲೆ ಒಳ್ಳೆ ಒಂದು ಇದು ಕೊಡಬೇಕು, ಅಡ್ವೈಸ್ ಕೊಡಬೇಕಂತ ಸ್ಪೆಷಲಿಸ್ಟ್ ಡಯಟಿಷನ್ನು. ಸೊ ಈ ಥರ ಹಲವಾರು ನಮ್ಮ ಸಿಬ್ಬಂದಿ ಆಲ್ಮೋಸ್ಟ್ ಒಂದು 50 ಜನ ದೊಡ್ಡ ತಂಡನೇ ಇವತ್ತು ಸರ್ಜಾಪುರದಲ್ಲಿ ಇಳಿದಿದೆ. ಸೊ ಇದನ್ನು ಆಲ್ರೆಡಿ ತುಂಬ ಜನ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಚೆಕಪ್ ಅದೆಲ್ಲ ಮಾಡ್ಕೊಳ್ಳೋದಕ್ಕೆ. ಸೊ ನಮಗೆ ಈ ಒಂದು ಕಾರ್ಯಕ್ರಮ ತುಂಬ ಸಕ್ಸಸ್ಫುಲ್ ಆಗ್ತಾ ಇದೆ ಅಂತ ನಮಗೆ ತುಂಬ ಸಂತೋಷ ಆಗ್ತಿದೆ.
ಸರ್, ಒಂದು ಗ್ಯಾಸ್ಟ್ರಿಕ್ ಮಾಡಬೇಕಾದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕು ಸರ್. ಆದರೆ ಉಚಿತವಾಗಿ ಮಾಡಿ ಏನು ಉದ್ದೇಶ ಏನು ಸರ್ ಮುಖ್ಯವಾಗಿ?
ಉದ್ದೇಶ ನಾನು ಹೇಳ್ದಂಗೆ ನೋಡಿ, ಎಷ್ಟೊಂದು ಜನಕ್ಕೆ ಆರ್ಥಿಕವಾಗಿಯೂ ತೊಂದರೆ ಇರುತ್ತೆ ಗ್ರಾಮೀಣ ಕಡೆ. ಇನ್ನೊಂದು ಅರಿವು ಇರೋದಿಲ್ಲ, ಇದಕ್ಕೊಂದು ಸ್ಪೆಷಲಿಸ್ಟ್ ಇರ್ತಾರೆ ಅಂತ ಗೊತ್ತಿರೋದಿಲ್ಲ. ಏನೋ ಗ್ಯಾಸ್ಟ್ರಿಕ್ ಆಗಿದೆ, ಗ್ಯಾಸ್ಟ್ರಿಕ್ ಆಗಿದೆ ಅಂತ ಮೆಡಿಕಲ್ ಶಾಪಲ್ಲಿ ಹೋಗಿ ಮಾತ್ರೆನೋ ಅಥವಾ ಮನೆ ಪಕ್ಕದಲ್ಲಿ ಡಾಕ್ಟ್ರ್ ಹತ್ರ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದು, ಗ್ಯಾಸ್ಟ್ರಿಕ್ ಮಾತ್ರೆ ಹಾಕ್ಸ್ಕೊಂಡು ಕೆಲವೊಂದು ನಿರ್ಲಕ್ಷ್ಯ ಮಾಡ್ಕೊತಾ ಇರ್ತಾರೆ. ಎಷ್ಟೊಂದು ಜನಕ್ಕೆ ಒಳಗಡೆ ಅಲ್ಸರ್ ಇರುತ್ತೆ, ಒಳಗಡೆ ಗಡ್ಡೆ ಕ್ಯಾನ್ಸರ್ ಬೆಳೀತಾ ಇರುತ್ತೆ. ಅದನ್ನು ಈಗ ನಮ್ಮ ದೇಶ ಪ್ರಪಂಚದಲ್ಲೇ ಒಂದು ಈ ಕ್ಯಾನ್ಸರ್ ಅನ್ನೋದು ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಇದೆ. ಸೊ ದಿನೇ ದಿನೇ ಜಾಸ್ತಿ ಕ್ಯಾನ್ಸರ್ಗಳನ್ನ ನೋಡ್ತಾ ಇದ್ದೀವಿ. ಜೀವನ ಶೈಲಿ ಬದಲಾವಣೆ ಆಗ್ತಾ ಇದೆ, ಒಂಥರ ಒತ್ತಡದ ಲೈಫ್ ಸ್ಟೈಲು, ಆಮೇಲೆ ನಮ್ಮ ತಿನ್ನೋ ಆಹಾರದಲ್ಲೇ ಈಗ ತೊಂದರೆ ಇದೆ. ಕೀಟನಾಶಕ ಇದೆಲ್ಲ ಹೊಡೆದು ಬೆಳೆಸ್ತಾ ಇರೋವಂಥ ಆಹಾರ, ಪ್ಲಸ್ಸು ಎಲ್ಲ ಥರ ಹೊರಗಡೆ ಫುಡ್ಡು ಜಾಸ್ತಿ ಎಕ್ಸ್ಪೋಜರು, ಇನ್ನು ಧೂಮಪಾನ ಮದ್ಯಪಾನ ಇದೆಲ್ಲ ಜಾಸ್ತಿ ಎಕ್ಸ್ಪೋಜರ್ ಇರೋದ್ರಿಂದ ಇನ್ನು ನಮ್ಮ ಈ ವಾತಾವರಣದಲ್ಲೇ ಪೊಲ್ಯೂಷನ್ ಇದೆ. ಸೊ ಈ ಥರ ಎಲ್ಲ ಫ್ಯಾಕ್ಟರ್ಸ್ ಒಂಥರ ಮಿಕ್ಸ್ ಆಗಿ ಜೀರ್ಣಾಂಗ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರೋ ತೊಂದರೆಗಳು ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಈಗ 10 ಜನನ ನಾನು ರೋಡಲ್ಲಿ ಒಂದು ಸ್ಟಾಪ್ ಮಾಡಿ ಒಂದು 10 ಜನನ ಎಂಟ್ರಿ ಮಾಡಿ ಕೇಳಿದ್ರೆ ಅದರಲ್ಲಿ 3 ಜನಕ್ಕೆ ಏನೋ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ. ಸೊ ಅಷ್ಟು ಕಾಮನ್ ಆಗ್ತಾ ಇದೆ ಈಗ. ಬಟ್ ಎಷ್ಟೊಂದು ಜನ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ, ಯಾಕಂದರೆ ಅದು ಹೃದಯಘಾತ ಆ ಥರ ಎಮರ್ಜೆನ್ಸಿ ಅಲ್ವಲ್ಲ. ಸೊ ಇವತ್ತು ತೋರಿಸ್ಕೊಳ್ಳೋಣ, ನಾಳೆ ತೋರಿಸ್ಕೊಳ್ಳೋಣ, ಆ ಥರ 1 ತಿಂಗಳು, 2 ತಿಂಗಳು, 6 ತಿಂಗಳು ಹಿಂಗೆ ಹೋಗ್ತಾ ಇರುತ್ತೆ. ಸೊ ಆವಾಗ ಏನಾಗುತ್ತೆ, ಕೆಲವೊಂದು ಈ ಕ್ಯಾನ್ಸರ್ಸು ಇಂಥವೆಲ್ಲ ಅವು ವೆಯ್ಟ್ ಮಾಡಲ್ಲ, ಕೆಲವೊಂದು ಅಡ್ವಾನ್ಸ್ ಸ್ಟೇಜಲ್ಲಿ ಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಅವರಿಗೆ ಒಂದು ಅರಿವಿರೋದಿಲ್ಲ, ಎರಡನೇದು ಆರ್ಥಿಕವಾಗೂ ಕಷ್ಟ ಇರುತ್ತೆ. ಹಾಗಾಗಿ ಈಗ ನಾನು ಇಲ್ಲಿ ಸುತ್ತಮುತ್ತ ಇರೋ ಹಳ್ಳಿ ಆನೇಕಲ್ ತಾಲೂಕಲ್ಲಿ ಹುಟ್ಟಿ ಬೆಳೆದಿರೋನು, ನನಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದು ಹೆಲ್ತ್ ಫೆಸಿಲಿಟೀಸ್ ಯಾವ ಥರ ಇದೆ, ಏನು ಮಾಡಬೇಕು, ಅದನ್ನು ಇಂಪ್ರೂವ್ ಮಾಡಬೇಕು, ನಮ್ಮ ಗ್ರಾಮೀಣ ಜನಕ್ಕೆ ಯಾವ ಥರ ಬೆನಿಫಿಟ್ ಕೊಡಬೇಕು ಅಂತ ಹೇಳಿ ಆ ಒಂದು ಸೇವಾ ಮನೋಭಾವದಿಂದ ನಾವು ಮಾಡ್ತಾ ಇರೋದು. ಯಾಕಂದರೆ ಈಗ ನಾವು ಡೈಲಿ ಅಲ್ಲಿ ನಗರದಲ್ಲಿ ಸಿಟೀಸ್ನಲ್ಲಿ ಪೇಷಂಟ್ಸ್ನ ನೋಡ್ತಾ ಇರ್ತೀವಿ. ಬಟ್ ನಾವು ನೋಡೋ ಪೇಷಂಟ್ಸು 100 ಜನ ನೋಡಿದ್ರೆ ಅದರಲ್ಲಿ ಒಂದು 2-3 ಜನನೂ ಗ್ರಾಮೀಣ ಪ್ರದೇಶದಿಂದ ಬಂದಿರೋದಿಲ್ಲ, ಎಲ್ಲ ನಗರವಾಸಿಗಳೇ ಇರ್ತಾರೆ. ಬಟ್ ನಗರವಾಸಿಗಳವ್ರಿಗೆ ಮಾತ್ರ ತೊಂದರೆ ಇದೆ ಅಂತಲ್ಲ, ಸುಮಾರು ಜನಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ತೊಂದರೆ ಇದೆ, ಅವರು ತೋರಿಸ್ಕೊಳ್ಳುತ್ತಾ ಇಲ್ಲ, ಅಥವಾ ಹೋದರೆ ಎಷ್ಟು ಖರ್ಚಾಗುತ್ತೆ ಏನೋ, ಆರ್ಥಿಕವಾಗಿ ಹಾಸ್ಪಿಟ್ಲ್ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಒಳಗಡೆ ಹೋದರೆ ಏನೇನು ಟೆಸ್ಟ್ ಮಾಡ್ತಾರೋ ಮತ್ತು ನನಗೆ ಬಿಲ್ ಎಷ್ಟು ಬರುತ್ತೋ ಅನ್ನೋ ಒಂದು ಭಯ ಇರುತ್ತೆ. ಸೊ ಹಾಗಾಗಿ ಅವರ ಮನೆ ಹತ್ರನೇ ಬಂದು ನಾವು ಉಚಿತವಾಗಿ ಶಿಬಿರಗಳನ್ನ ಮಾಡಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಒಂದು ಸಾಮಾಜಿಕ ಒಂದು ಬಾಧ್ಯತೆ ಏನಿದೆ ಅದನ್ನು ನಾವು ನಿರ್ವಹಿಸ್ತಾ ಇದ್ದೀವಿ.
ಸರ್ಜಾಪುರದಲ್ಲಿ ಈ ಗೌರ್ಮೆಂಟ್ ಶಾಲೆಯಲ್ಲಿ ನಮ್ಮದೇ ತಾಲೂಕಿನ BGS foundation BGC ಫೌಂಡೇಶನ್ನ ನಿರ್ದೇಶಕರು ನಮ್ಮ ಯೋಗಾನಂದ ರೆಡ್ಡಿ ಡಾಕ್ಟ್ರು. ಯಾಕಂದರೆ ಅವರು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಹಳ್ಳಿಯ ಒಂದು ಜನಗಳ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಿಜವಾಗೂ ಅವರಿಗೆ ಆ ದೇವರು ಒಳ್ಳೇದು ಮಾಡಲಿ. ಇವತ್ತಿನ ದಿವಸ ಹಳ್ಳಿಯ ಜನಕ್ಕೆ ಒಳ್ಳೆಯ ಒಂದು ಉಚಿತವಾಗಿ ಟೆಸ್ಟಿಂಗ್ ಮಾಡೋದಕ್ಕೆ ಒಳ್ಳೊಳ್ಳೆ ಡಾಕ್ಟರ್ಸನ್ನು ಕರ್ಕೊಂಡ್ಬಂದು ಕ್ಯಾಂಪ್ ಮಾಡಿದ್ದಾರೆ. ಸುಮಾರು ಜನ ಅವ್ರಿಗೆ ಒಂದು ಹಾಸ್ಪಿಟ್ಲಿಗೆ ಹೋಗೋದಕ್ಕೂ ಚೈತನ್ಯ ಇರೋದಿಲ್ಲ. ಅಂತಹವರು ಬಂದು ಇವತ್ತು ಇಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ಅವ್ರಿಗೆ ಉಚಿತವಾಗಿ ಸಹ ಟ್ಯಾಬ್ಲೆಟ್ಸು ಕೊಡ್ತಾಯಿದ್ದಾರೆ. ಇಂತಹ ಮನೋಭಾವ ಎಲ್ರಿಗೂ ಬರೋದಿಲ್ಲ. ಯಾಕಂದರೆ ತುಂಬ ಸುಮಾರು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಇರುತ್ತೆ. ಅವ್ರು ಯಾಕಂದರೆ ಅವ್ರು ಯಾವುದೋ ಒಂದು ಕ್ಯಾಂಪ್ ಎಲ್ಲೋ ಮಾಡ್ಬೋದು, ಬಟ್ ಇವರೇ ಬಂದು ಯೋಗಾನಂದ ರೆಡ್ಡಿಯವರೇ ಡಾಕ್ಟ್ರ್ ಬಂದು ಎಲ್ಲ ಜನಗಳನ್ನ ವಿಚಾರಿಸ್ಕೊಂಡು ಇಲ್ಲಿ ಬಂದು ಮಾಡ್ತಾ ಇದ್ದಾರಲ್ಲ, ಅದು ಒಳ್ಳೆಯ ಉದ್ದೇಶ. ನಾನು ಸಹ ಇವತ್ತು ಇಲ್ಲಿ ನಾನು ಎಂಡೋಸ್ಕೋಪಿಂಗ್ ಸಹ ಮಾಡಿಸ್ಕೊಂಡೆ. ಬಹಳ ಸ್ಮೂತಾಗಿ ಬಹಳ ಚೆನ್ನಾಗಿ ಆ ಡಾಕ್ಟರ್ಸ್ ಎಲ್ಲನೂ ಹ್ಯಾಂಡಲ್ ಮಾಡಿದ್ರು. ಬಹಳ ಸಂತೋಷ ಆಯಿತು. ಯಾಕಂದರೆ ನಮ್ಮ ಗ್ರಾಮೀಣ ಜನಕ್ಕೆ ಇಂತಹ ಅವಕಾಶಗಳು ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಬೇಕು. ಮತ್ತು ಅವರ ಒಂದು ಬೆಳೆದಿರೋ ರೀತಿ, ಅವರ ಯಾವ ರೀತಿ ನಾವು ಸಮಾಜಕ್ಕೆ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವ ಬೇರೆ ಇದೆ. ಇವತ್ತಿನ ದಿವಸ ಬೇರೆ ವರ್ಲ್ಡ್ ಜೀರ್ಣಕಾರಿ ರೋಗಗಳ ಆರೋಗ್ಯದ ಶಿಬಿರ ಮಾಡ್ತಾಯಿದ್ದಾರೆ. ವರ್ಲ್ಡಲ್ಲೇ ಇವತ್ತಿನ ದಿವಸ 29/6, 29/5/2025 ಒಂದು ವರ್ಷಕ್ಕೊಂದ್ಸಲಿ ಬರುವಂಥದ್ದು. ಅಂಥ ದಿವಸ ಆಯ್ಕೆ ಮಾಡಿಕೊಂಡು ಇಲ್ಲಿ ಬಂದಿದ್ದಾರೆ. ಮತ್ತು ನಮಗೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ತಿನ್ನೋ ಫುಡ್ಡಲ್ಲಿ, ನಾವು ಕುಡಿಯೋ ನೀರಲ್ಲಿ ಬಹಳ ತೊಂದರೆಗಳಿದೆ. ಕೆಲವು ಜನ ನೆಗ್ಲೆಕ್ಟ್ ಮಾಡ್ತಾರೆ, ತಪ್ಪದು. ಇದಕ್ಕೇ ಅಂತ ಒಂದು ಸಪ್ರೇಟಾಗಿ ಡಾಕ್ಟರ್ಸ್ ಇದ್ದಾರೆ ಅಂತ ಇವತ್ತು ದಿವಸ ಎಲ್ಲರಿಗೂ ಅರ್ಥ ಮಾಡ್ಕೊಬೇಕು. ಯಾಕಂದರೆ ನಾವು ಹೋಗ್ತೀವಿ ಹಾಸ್ಪಿಟ್ಲ್ಗೆ, ನನಗೆ ಗ್ಯಾಸ್ಟ್ರಿಕ್ ಇದೆ, ರಾತ್ರಿ ಏನೋ ತಿಂದೆ ಸ್ವಲ್ಪ ನೋವಾಯಿತು ಅಂತಾರೆ, ಅವರು ಒಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ತಕ್ಷಣಕ್ಕೆ ಅದು ರಿಲೀಫ್ ಆಗ್ಬೋದು. ಆದರೆ ಹೊಟ್ಟೆ ಒಳಗಡೆ ಏನೇನು ಹೆಚ್ಚು ಕಡಿಮೆ ಆಗುತ್ತೆ, ಕ್ಯಾನ್ಸರ್ ಗಡ್ಡೆ ಇದೆಯಾ, ಏನಿದೆ, ಯಾವುದು ಏನಾದರೂ ತೊಂದರೆ ಇದೆಯಾ ಅನ್ನೋದು ಆ ಎಂಡೋಸ್ಕೋಪ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅಂತ ತಾವು ಇಷ್ಟೊತ್ತು ಡಾಕ್ಟ್ರ್ ಹೇಳಿದರು. ನಿಜವಾಗ ಅದು ಒಳ್ಳೆಯ ಒಂದು ಉಪದೇಶ, ಎಲ್ಲರೂ ಇದನ್ನು ಉಪಯೋಗಿಸ್ಬೇಕಂತ ಹೇಳ್ತಾ ನನ್ನ ಅಂತ ಮುಗಿಸ್ತೀನಿ.
ಡೈಜೆಸ್ಟಿವ್ ಹೆಲ್ತ್ ಡೇ ಅಂತೇಳಿ ಇವತ್ತು ಸರ್ಜಾಪುರದಲ್ಲಿ ಬಿಜಿಸಿ ಫೌಂಡೇಶನ್ ಬೆಂಗಳೂರು ಗ್ಯಾಸ್ಟ್ರೋ ಸೆಂಟರ್ ಅವರ ವತಿಯಿಂದ ಪ್ರತಿ ನಾವು 3 ತಿಂಗಳಿಗೊಮ್ಮೆ ಈ ಥರ ಕ್ಯಾಂಪನ್ನು ರೂರಲ್ ಔಟ್ರೀಚ್ ಅಂತೇಳಿ ಮಾಡ್ತಾಯಿದ್ದೀವಿ. ಕಟ್ಟಕಡೆಯ ಮನುಷ್ಯನಿಗೂ ಕೂಡ ಒಂದು ಆರೋಗ್ಯದ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಸದಭಿಪ್ರಾಯದ ಒಂದು ವಿಚಾರದೊಂದಿಗೆ ಡಾಕ್ಟರ್ ಯೋಗಾನಂದ ರೆಡ್ಡಿ ಅವರ ನೇತೃತ್ವದಲ್ಲಿ ಇದನ್ನು ನಿರಂತರವಾಗಿ ಮಾಡ್ತಾಯಿದ್ವಿ ಪ್ರತಿ 3 ತಿಂಗಳಿಗೊಮ್ಮೆ. ಅವರ ಬ್ಯುಸಿ ಶೆಡ್ಯೂಲ್ನಲ್ಲಿ ಮತ್ತು ಅವರ ಹಾಸ್ಪಿಟ್ಲ್ನ ಬ್ಯುಸಿ ಇದ್ದರೂ ಕೂಡ ಪ್ರತಿ 3 ತಿಂಗಳಿಗೊಮ್ಮೆ ಇದನ್ನು ಮಾಡ್ತಾಯಿದ್ದಾರೆ. ಇಲ್ಲಿವರೆಗೆ ಇದು ದೊಡ್ಡ ಸಂಖ್ಯೆಯಲ್ಲಿ ಆರೋಗ್ಯ ಶಿಬಿರಗಳಾಗ್ಬೋದು, ಆದರೆ ಇದು ಕೇವಲ ಈ ಗ್ಯಾಸ್ಟ್ರಿಕ್ ಮತ್ತು ಜೀರ್ಣಕಾರಿ ಕ್ರಿಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸ್ಪೆಷಲಿಸ್ಟು ಶಿಬಿರಗಳು ಎಲ್ಲೂ ಆಗಿದ್ದು ನಾವು ಕೂಡ ನೋಡಿಲ್ಲ. ಹಾಗಾಗಿ ಇದರ ಒಳ್ಳೆಯ ಅಭಿಪ್ರಾಯ ಕೂಡ ಬಂದಿದೆ. ನಿಜವಾಗಲೂ ಇವತ್ತು ಎಂಡೋಸ್ಕೋಪಿ ಆಗ್ತಾಯಿದೆ. ಎಂಡೋಸ್ಕೋಪಿಯ ಉಚಿತವಾಗಿ ಮಾಡ್ತಿರ್ತಕ್ಕಂಥದ್ದು ಇಡೀ ಹಾಸ್ಪಿಟಲ್ನೇ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ. ಇಡೀ ಹಾಸ್ಪಿಟಲ್ ಬೆಂಗಳೂರು ಗ್ಯಾಸ್ಟ್ರೋ ಸೆಂಟರ್ನ ಇಡೀ ಹಾಸ್ಪಿಟಲ್ ಇಲ್ಲಿಗೆ ಶಿಫ್ಟ್ 50 ಜನ ಸ್ಟಾಫಿನ ಜೊತೆಗೆ ಇದೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿಯನ್ನು ಮಾಡ್ತಾ, ಮತ್ತೊಂದು ಬಡವರಿಗೆ ತುಂಬ ಅನುಕೂಲ ಆಗ್ತದೆ. ಇವತ್ತು ಎಂಡೋಸ್ಕೋಪಿ ಮಾಡಿಸ್ಬೇಕಂದ್ರೆ ಬೇರೆ ಹಾಸ್ಪಿಟ್ಲಿಗೆ ಹೋದರೆ ನಮಗೆ 8ರಿಂದ 10,000 ರೂಪಾಯಿ, 10,000 ರೂಪಾಯಿ ಕೊಡಬೇಕು. ಆಮೇಲೆ ಆಗ ಈ ಜೀರ್ಣಕಾರಿ ಕ್ರಿಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಟ್ಯಾಬ್ಲೆಟ್ಸು ಕೂಡ ತುಂಬ ಕಾಸ್ಟ್ಲಿ ಇದ್ದಾವೆ. ಅದನ್ನು ಕೂಡ ಇವತ್ತು ಉಚಿತವಾಗಿ ಅವರು ಬೇರೆ ಬೇರೆ ಕಂಪನಿಗಳಲ್ಲಿ ಎಲ್ಲ ಮಾತಾಡಿ ಒಂಥರ ಕೊಡಿಸ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಒಂದು ಸಾಮಾಜಿಕ ಸೇವೆಯನ್ನು ಇವತ್ತು ಮಾಡ್ತಿದ್ದಾರೆ. ನಿಜವಾಗಲೂ ಒಂದು ಶ್ಲಾಘನೀಯ ವಿಚಾರ. ಹಾಗಾಗಿ ಇದನ್ನು ಮುಂದುವರಿಸಲಿ, ಮತ್ತಷ್ಟು ಅವ್ರಿಗೆ ಇನ್ನಷ್ಟು ಕ್ಯಾಂಪ್ಗಳು ಮಾಡ್ತಾ ಮತ್ತಷ್ಟು ಅರಿವು ಮೂಡಿಸ್ತಕ್ಕಂಥ ಕಾರ್ಯ ಆಗಲಿ. ಮತ್ತು ಸುಮಾರು ಸರಿ ಅವರ ವಿಡಿಯೋಗಳು ಸಹ ಅವರ ಯೂಟ್ಯೂಬ್ನಲ್ಲಿ ಬರ್ತಾಯಿದೆ. ನಾವು ಅದನ್ನು ನೋಡಿದ್ರೆ ಸಾಕು, ಅರ್ಧ ನಮ್ಮ ಮನೆಯಲ್ಲೇ ಮೆಡಿಸಿನ್ ತೊಗೊಳ್ತಕ್ಕಂಥದ್ದನ್ನು ಹೇಳ್ತಾರೆ. ನೀವು ತುಂಬ ಹಾಸ್ಪಿಟ್ಲಿಗೆ ಬರಬೇಡಿ ಅಂತಕ್ಕಂಥದ್ದೇ ಈ ಕ್ಯಾಂಪ್ನ ಉದ್ದೇಶ, ಅರಿವು ಮೂಡಿಸೋದೇ ಈ ಕ್ಯಾಂಪ್ನ ಉದ್ದೇಶ ಆಗಿದೆ. ಹಾಗಾಗಿ ಅದನ್ನು ನಿರಂತರವಾಗಿ ಮಾಡ್ತಾಯಿದ್ದಾರೆ. ನಿಜವಾಗಲೂ ಅವರ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಇವತ್ತು ಬಿಸಿಜಿ ಫೌಂಡೇಶನ್ ವತಿಯಿಂದ ಗ್ಯಾಸ್ಟ್ರಾಲಜಿ ಹೆಲ್ತ್ ಕ್ಯಾಂಪ್ನ ಇಟ್ಕೊಂಡಿದ್ದಾರೆ. ಅದಕ್ಕೆ ಮುಖ್ಯವಾಗಿ ಡಾಕ್ಟರ್ ಯೋಗಾನಂದ ರೆಡ್ಡಿ ಅವರು ಉಚಿತವಾಗಿ ಚಿಕಿತ್ಸೆಯನ್ನು ಮಾಡಿದ್ದಾರೆ. ಈ ಚಿಕಿತ್ಸೆಗೆ ಗ್ರಾಮಸ್ಥರು ಮತ್ತು ರೈತರು ಎಲ್ಲನೂ ಸದುಪಯೋಗ ಪಡಿಸ್ಕೋಬೇಕು. ಈಗ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಸಂಜೆ ಮಧ್ಯಾಹ್ನ 2ರಿಂದ 3 ಗಂಟೆವರೆಗೂ ಕಾರ್ಯಕ್ರಮ ನಡೆಯುತ್ತೆ. ಯಾರಾದರೂ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೋರ್ಕೊಳ್ತೇನೆ.
ಬೆಳೆಗಾರ ಸಹಕಾರ ಸಂಘ ಮತ್ತು ವಿವೇಕಾನಂದ ಸಹಕಾರ ಸಂಘದ ಒಂದು ಸಹಯೋಗದೊಂದಿಗೆ ಬಿಜಿಎಸ್ ಫೌಂಡೇಶನ್ ವತಿಯಿಂದ ಡಾಕ್ಟರ್ ಯೋಗಾನಂದ್ ಅವರು ಜೀರ್ಣಕ್ರಿಯೆ ಮತ್ತು ಗ್ಯಾಸ್ಟ್ರೋ ಕಾಯಿಲೆಗಳಿಗೆ ಉಚಿತವಾಗಿ ಸರ್ಜಾಪುರ ಹೋಬಳಿಯಲ್ಲಿ ಈ ಒಂದು ಉಚಿತ ಇದನ್ನು ಆಯೋಜನೆ ಮಾಡಿರೋದು. ಈ ಒಂದು ಇದನ್ನು ಹಾಸ್ಪಿಟ್ಲಿಂದ ಕೊಡ್ತಾ ಇರೋಂಥ ಒಂದು ಸೌಲಭ್ಯವನ್ನು ಎಲ್ಲ ನಮ್ಮ ಹಳ್ಳಿ ರೈತರು, ಗ್ರಾಮೀಣ ಪ್ರದೇಶದವರೆಲ್ಲನೂ ಯಾರನ್ನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿದ್ದರೆ ಬಂದಿಲ್ಲಿ ತೋರಿಸ್ಕೊಂಡು ಉಚಿತವಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.